ಮಾನ್ಯ ಅಧ್ಯಕ್ಷರೇ, ಬಸವ ಮೇಲ್ದಂಡೆದಾಯ್ತು. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಯಾವಾಗಲೂ ಕೂಡ ನನಗೆ ಇವರು ಇಲ್ಲ, ಕುಮಾರಸ್ವಾಮಿ ಅವರು ಬಂದಿಲ್ಲ. ಕುಮಾರಸ್ವಾಮಿ ಅವರು ಹೇಳೋದು ಎಂಥದ್ದು ಸಿದ್ಧ ಎಕನಾಮಿಕ್ಸ್ ಅಂತ. ಸಿದ್ಧ ಎಕನಾಮಿಕ್ಸ್ ಅದು ಯಾವ್ದಾದ್ರು ಪದನ ಕೇಳೇ ಇಲ್ಲಪ್ಪ ಇಲ್ಲಿವರೆಗೆ. ಅವ್ರು ಹೇಳಿದ್ದು, ನೀವಲ್ಲ. ಆ ಥರದ್ದೊಂದು ಎಕನಾಮಿಕ್ಸ್ ಇದೆಯಾ? ಯಾವ್ದಾದ್ರು ಓದಿದ್ರ ನೀವು ಪುಸ್ತಕ ಅದನ್ನ?
ಆಯ್ತು, ಕೂತ್ಕೊಳ್ಳಿ ಈಗ.
ಸಿದ್ಧನಾಮಿಕ್ಸ್, ಸಿದ್ಧನಾಮಿಕ್ಸ್ ಯಾರು ಓದಿದ್ರೆ ಈ ಪದ ಕೇಳಿದ್ರ? ಪುಸ್ತಕ ಇದೆಯಾ ಅಂತ ನಾನಂತೂ ನೋಡಿಲ್ಲಪ್ಪ.
ಈಗ 15 ಮಾನ್ಯ ಮುಖ್ಯಮಂತ್ರಿಗಳ
ಸಿದ್ಧನಾಮಿಕ್ಸ್.
ಹೊಸದಾಗಿ ಸುಳ್ಳು ಹೇಳೋದಕ್ಕೆಲ್ಲ ಒಂದು ಬ್ರ್ಯಾಂಡ್ ಕೊಟ್ಟಿದ್ದಾರೆ, ಅದೇ
15
ಓಹೋ,
ಸಿದ್ದು ಎಕನಾಮಿಕ್ಸ್ ಅಂತ
ಅಲ್ಲ, 15 ಬಡ್ಜೆಟ್ ಮಾಡ್ತಿರೋದಕ್ಕೆ.
ನಿಮ್ಗೆ ಯಾವ ಬ್ರ್ಯಾಂಡ್ ಕೊಡ್ಬೇಕು ಹೇಳಿ ನೋಡೋಣ.
ಹೊಸ ಬ್ರ್ಯಾಂಡ್ ಕೊಟ್ಟಿದ್ದಾರೆ.
ಈಗ ಸುಳ್ಳು ಹೇಳ್ತಾ ಇದ್ದಾರೆ, ನಿಮ್ಗೆ ಯಾವ ಬ್ರ್ಯಾಂಡ್ ಕೊಡ್ಬೇಕು? ಎಕನಾಮಿಕ್ಸ್ ಅಂತಂದ್ರೆ ಗುಡ್ ಎಕನಾಮಿಕ್ಸ್, ಬ್ಯಾಡ್ ಎಕನಾಮಿಕ್ಸ್ ಅಂತ ಇರ್ತದೆ. ಗುಡ್ ಎಕನಾಮಿಕ್ಸ್, ಬ್ಯಾಡ್ ಎಕನಾಮಿಕ್ಸ್ ಅಂತ ಇರ್ತದೆ. ನಾನು ಅದು ಓದಿರೋದು ಇವತ್ತಿನವರೆಗೆ.
ಗುಡ್ಡು ಬ್ಯಾಡ್ ಐತೆ ಸರ್, ಅಗ್ಲಿ ಅಂತ ಒಂದೈತೆ, ಅದು ನಿಮ್ ಬಡ್ಜೆಟ್ ಅಂತ. Good bad ugly, ugly budget ಅಂತ ಹೇಳ್ತಾ ಇರೋದು.
ಆಯ್ತಾಯ್ತು, ಅಗ್ಲಿ ಅಗ್ಲಿ ಅದು ಹೇಳುವಾಗ ಬಜೆಟ್ ಮೇಲೆ ಮಾತಾಡುವಾಗ ಅದನ್ನ ಹೇಳ್ರಿ. ಅಗ್ಲಿ ಅಂತ ಹೇಳಿ ನಾನು ಉತ್ತರ ಏನ್ ಕೊಡ್ಬೇಕು ಅದು ಹೇಳ್ತೀನಿ. ಅಗ್ಲಿ ಅನ್ನೋದಕ್ಕೆ ಏನ್ ಉತ್ತರ ಕೊಡಬೇಕು? ಈಗ ಸಿಗಾಕೊಂಡಿದ್ದೀರಿ, ಬಸ್ಸು ಗಾಳಿ ಹೊಟ್ಟೋಗ್ಬಿಟ್ಟು ನಿಂತೋಗ್ಬಿಟ್ಟದೆ ಅಂತ. ಈಗ ನಾವು ಹೇಳಿದ್ವಲ್ಲ, ಅದಕ್ಕೆ ಉತ್ತರ ಹೇಳಿದ್ನಲ್ಲ. ಈಗ ಏನ್ ಬಸವರ, ನೀವು ಕುಮಾರಸ್ವಾಮಿ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಏನು?
ಪಾರ್ಟ್ನರ್ ಸರ್, ಈಗ ಪಾರ್ಟ್ನರ್ ನೀವು ಈಗ
ಸಿದ್ದನಾಮಿಕ್ಸ್,
ಆಯ್ತು, ಹತ್ರ ಕೂತ್ಕೊಳ್ಳಿ ಈಗ.
ಪಾರ್ಟ್ನರ್ ಅವರು ನಮ್ಮ ಪಾರ್ಟ್ನರು.
ಸಿದ್ದನಾಮಿಕ್ಸ್, ಸಿದ್ದನಾಮಿಕ್ಸ್. ನಾನು I say ನಾನು ಯಾವತ್ತೂ ಕೂಡ ಗುಡ್ ಎಕನಾಮಿಕ್ಸ್ ನಲ್ಲಿ ನಂಬಿಕೆ ಇಟ್ಕೊಂಡಿರೋನು. ನಾನು ಮಂಡಿಸೋದು ಗುಡ್ ಎಕನಾಮಿಕ್ಸ್ ಅಡಿನಲ್ಲಿ. ಹಿಂದೆ ಒಬ್ಬ ಸಂವತ್ಸರ ಹೇಳಿದ್ರು ನನಗೆ, ಲಂಕೇಶ್ ಪತ್ರಿಕೆಯಲ್ಲಿ ಕೂತ್ಕೊಳ್ಳಿ ಬಸವರಾಜ್, ಲಂಕೇಶ್ ಪತ್ರಿಕೆ.
ಅಲ್ಲ ಅಲ್ಲ, ನೀವು ಅದು
ಹೌದಾ, ಆಯ್ತಪ್ಪ. ಆ ತರ ಎಕನಾಮಿಕ್ಸ್ ಇದ್ರೆ ಆಯ್ತು.
you take it as a compliment.
ನಾನು ಯಾವುದು ಎಕನಾಮಿಕ್ಸ್ ಬರ್ದಿಲ್ಲ, ನಾನು ಯಾವತ್ತೂ ಎಕನಾಮಿಕ್ಸ್ ಬರ್ದಿಲ್ಲ.
You make your trade mark. ನಿಮ್ಮ ಟ್ರೇಡ್ ಮಾರ್ಕ್
ಆಯ್ತು,
ಆಯ್ತಪ್ಪ, ಆಯ್ತು.
ಮಾಡಿ.
ಬಸವರ ಬೊಮ್ಮಾಯಿ ಅವ್ರು ಮಾತಾಡ್ಲಿ.
ಸಿದ್ಧ ಎಕನಾಮಿಕ್ಸ್ ಒಂದು ಬ್ರ್ಯಾಂಡ್ ಆಗಿ.
ಆಯ್ತು, ಬೊಮ್ಮಾಯಿ ಅವ್ರು ಮಾತಾಡ್.
ಬಸವರಾಜ್ ನಾಮಿಕ್ಸ್ ಅಂತ ಇದೆಯಾ?
ನಿಜ ಅಲ್ಲ, ನಾನು ಇನ್ ಆಲ್ ಸೀರಿಯಸ್ನೆಸ್
ಬಸವರಾಜ್ ನಾಮಿಕ್ಸ್ ಅಂತ ಇದೆಯೇನ್ರಿ ಎಲ್ಲರೂ?
ಬೊಮ್ಮಾಯಿ ಅವರೇ ರಿಪ್ಲೈ
sir, I tell you
ಕುಮಾರಸ್ವಾಮಿ ನಾಮಿಕ್ಸ್ ಅಂತ ಇದೆಯಾ?
ಆಗ್ಲಿ, reply ಆಗ್ಲಿ,
sir, ಮುಖ್ಯಮಂತ್ರಿಗಳೇ, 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 you
ಸಿದ್ದನಾಮಿಕ್ಸ್ ಅಂತೆ. ನನಗೆ
ಬೊಮ್ಮಾಯಿ ರಿಪ್ಲೈ ಆಗ್ಲಿ.
should take it as a compliment.
ಗೊತ್ತಿರ್ತಕ್ಕಂಥದ್ದು, ಯಾರು ದುರ್ಬಲ ವರ್ಗದ ಜನ ಇದ್ದಾರೆ, ಶ್ರೀಮಂತರಿಂದ ತೆರಿಗೆ ಕೊಟ್ಟು ಅವರದನ್ನ ವಸೂಲು ಮಾಡಿ ಆ ಹಣವನ್ನ ಬಡವರಿಗೆ ಖರ್ಚು ಮಾಡೋದಿದೆಯಲ್ಲ, ಅವರ ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬತಕ್ಕಂಥ ಕೆಲಸ ಇದೆಯಲ್ಲ, ಈ 5 ಗ್ಯಾರಂಟಿಗಳಿಂದ ಬಡವರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ನಾನು ಆ ಕಡೆ ಇದ್ರೆ ಅದನ್ನ ಹೆಂಗ್ ಡಿಫೆಂಡ್ ಮಾಡ್ತಿದ್ದೆ ಹೇಳ್ತಿದ್ದೆ ನಿಮ್ಗೆ.
ಇದು ಗುಡ್ ಎಕನಾಮಿಕ್ಸ್, ಇದು ಗುಡ್ ಎಕನಾಮಿಕ್ಸ್, ಇದು ಸ್ವಾಭಿಮಾನದ ಎಕನಾಮಿಕ್ಸ್.
ಸ್ವಾಹ ಅಲ್ಲ ಇದು, ಗುಡ್ ಎಕನಾಮಿಕ್ಸ್.